ಗಂಡು ಮಕ್ಕಳಿಗೆ ಕೆಲಸ ಸಿಗ್ಬೇಕಾದ್ರೆ ಹಣ ಕೊಡ್ಬೇಕಂತೆ, ಹೆಣ್ಣು ಮಕ್ಕಳಿಗೆ ಕೆಲಸ ಸಿಗ್ಬೇಕಾದ್ರೆ ಮಂಚ ಹತ್ಬೇಕಂತ ಹೇಳಿದ್ರು. ಹೆಣ್ಣು ಮಕ್ಕಳು ಸುಂದರವಾಗಿ ಬರ್ತಾರೆ, ಚೆನ್ನಾಗಿ ಬರ್ತಾರೆ ಅಂತ ಹೇಳಿದ್ರೆ ಯಾರು ನಮ್ಮನ್ನು ನೋಡ್ಬೇಕಂತಲ್ಲ, ನಾನು ಆರೋಗ್ಯವಾಗಿದ್ದೇನೆ ಅನ್ನೋ ಸಂದೇಶವನ್ನ ಈ ಸಮಾಜಕ್ಕೆ ಕೊಡ್ಲಿಕ್ಕೋಸ್ಕರ ಅವಳು ಬರ್ತಾ ಇದ್ದಾಳೆ. ಹೆಣ್ಣು ಮಕ್ಕಳಿಗೆ ಅವರದೇ ಆದಂತ ಆಸ್ತಿ ಇದ್ರೆ ಅದು ಅವರ ಒಂದು ಚರಿತ್ರೆ, ಅವಳದ್ದು ಪಾತಿವ್ರತ್ಯ. ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರಲ್ಲ ಇಲ್ಲಿ.
ಆಯ್ತು, ಆಗ್ಲಿ ಆಗಿದೆ, ಇಲ್ಲಿಲ್ಲ ತೆಗೆದಾಗಿದೆ, ತೆಗೆದಾಗಿದೆ, ತೆಗೆದ ಬೇಡ ಬೇಡ, ಅದು
ಬೇಡ ಸರ್, ಕಡತದಲ್ಲಿ ಇರ್ಲಿ, ಅವರು ಮಾಡಿದ ಹಿರಿತನ ಎಲ್ರಿಗೂ ಗೊತ್ತಾಗ್ಬೇಕು.
ಸಭಾಪತಿಗಳೇ,
ಮಾತಾಡೋದಿಲ್ಲ.
ಇಂಥ ಒಂದು
ನಾನು ಮತ್ತೆ ಹೇಳ್ತಾ ಇದ್ದೀನಿ,
ಅಲ್ಲ
ಹೆಣ್ಣು
ನಾವೇನ್
ಮುಗಿದಿದೆ,
ಮಕ್ಕಳಿಗೆ ಗೌರವ ಕೊಡದಂತ
ಕೊಟ್ಟಿದ್ದೀವಿ
ಅದನ್ನ
ಸರ್ಕಾರ
ಅದನ್ನ ತಾವು ರೂಲಿಂಗ್
ಮುಗಿಸಿದೀನಿ.
ರಾಷ್ಟ್ರದೇವಗೆ ಪ್ರಾಣ ದೀವಿಗೆ ಸೇವೆಯಾಗಲಿ ನಾಡಿಗೆ ಅಂತ ಹೇಳಿ ಕಳಿಸಿದ ಸಂಘಟನೆ ಅದು. ನನ್ನ ಮನಸ್ಸಿಗೆ ನೋವಾಗಿದೆ,
ಪಾಯಿಂಟ್ ಆಫ್ ಆರ್ಡರ್ ಕೇಳಪ್ಪ.
ಹೊಲ್ದಾಗ ಓದ್ಬೋದ, ಹೊಲ್ದಾಗ ಓದ್ಬೋದ?
ನನ್ಗೆ ಈ ಸದನ ಅವಮಾನ ಮಾಡಿದೆ. ಆದ್ರಿಂದ ನಾನು ದಯಮಾಡಿ ಸಭಾತ್ಯಾಗವನ್ನು ಮಾಡ್ತಾ ಇದ್ದೇನೆ ಸಭಾಪತಿಗಳೇ.
ವೈ ಇಲ್ಲ, ವೈ ಇಲ್ಲ ಅದು. ಮತ್ತೆ ಹೆಂಗ್ ಮಾಡ್ಬೇಕು?
ವಿಧಾನ ಪರಿಷತ್ನಲ್ಲಿ ಭಾರತಿ ಶೆಟ್ಟಿಯವರು ಅಕ್ಷರಶಃ ಸಿಡಿದೆದ್ದ ರೀತಿಯನ್ನ ನೋಡಿದ್ರೆ ಪ್ರತಿಯೊಬ್ಬ ಹೆಣ್ಣು ಮಗಳ ಎದೆಯಲ್ಲೂ ಆಕ್ರೋಶದ ಕಿಚ್ಚು ಹತ್ತೋದು ಗ್ಯಾರಂಟಿ. ಎರಡು ವರ್ಷದ ಹಿಂದೆ ಅಂದು ಸಚಿವರೊಬ್ಬರು ಆಡಿದ ಆ ಒಂದು ಮಾತು, ಗಂಡಸರಿಗೆ ಕೆಲಸ ಸಿಗ್ಬೇಕಾದ್ರೆ ಲಂಚವನ್ನ ಕೊಡ್ಬೇಕು, ಅದೇ ಹೆಣ್ಣು ಮಕ್ಕಳಿಗೆ ಕೆಲಸ ಬೇಕಾದ್ರೆ ಮಂಚ ಹತ್ತಬೇಕು ಅಂತ ಹೇಳಿದ್ದು ಬರೀ ಮಾತಲ್ಲ, ಅದು ಈ ಸಮಾಜದ ಅರ್ಧ ಭಾಗವಾಗಿರೋ ಸ್ತ್ರೀ ಕುಲಕ್ಕೆ ಮಾಡಿದ ಬಹುದೊಡ್ಡ ಅಪಮಾನ. ಅಧಿಕಾರದ ಮದದಲ್ಲಿ ಇಂತಹ ಕೆಟ್ಟ ಮಾತುಗಳನ್ನಾಡಿ ಇವತ್ತು ಮಹಿಳಾ ಸಬಲೀಕರಣದ ಬಗ್ಗೆ ಉಪನ್ಯಾಸ ಕೊಡೋ ಈ ಸರ್ಕಾರಕ್ಕೆ ಭಾರತಿ ಶೆಟ್ಟಿಯವರು ಸರಿಯಾಗಿಯೇ ಚಾಟಿಯನ್ನ ಬೀಸಿದ್ದಾರೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಅಂದವಾಗಿ ರೆಡಿಯಾದ್ರೆ ಈ ಸಮಾಜ ಅದನ್ನ ಬೇರೆದೇ ದೃಷ್ಟಿಯಲ್ಲಿ ನೋಡುತ್ತೆ. ಆದ್ರೆ ಭಾರತಿ ಶೆಟ್ಟಿಯವರು ಆ ಮಡಿವಂತಿಕೆಗೆ ಒಂದು ಹೊಸ ಅರ್ಥವನ್ನ ಕೊಟ್ಟಿದ್ದಾರೆ. ಒಂದು ಹೆಣ್ಣು ತಾನು ಚೆನ್ನಾಗಿ ಕಾಣಬೇಕು ಅಂತ ಬಯಸೋದು ಯಾರೋ ಬಂದು ತನ್ನನ್ನ ನೋಡಲಿ ಅಂತ ಅಲ್ಲ, ಬದಲಾಗಿ ನಾನು ಮಾನಸಿಕವಾಗಿ ಆರೋಗ್ಯವಾಗಿದ್ದೀನಿ, ನಾನು ಒಳಗಡೆಯಿಂದ ಗಟ್ಟಿಯಾಗಿದ್ದೀನಿ ಅನ್ನೋ ಸಂದೇಶವನ್ನ ಈ ಸಮಾಜಕ್ಕೆ ಸಾರೋಕೆ ಅನ್ನೋ ಅವರ ಮಾತುಗಳು ಅದೆಷ್ಟು ಅರ್ಥಗರ್ಭಿತ ಅಲ್ವಾ? ಇನ್ನು ಮುಂದುವರೆದ ಭಾರತಿ ಶೆಟ್ಟಿ, ಎಲ್ಲಕ್ಕಿಂತ ಮುಖ್ಯವಾಗಿ ಒಬ್ಬ ಹೆಣ್ಣಿಗೆ ನಿಜವಾದ ಆಸ್ತಿ ಅಂದ್ರೆ ಅವಳ ಶೀಲ ಮತ್ತು ಅವಳ ವ್ಯಕ್ತಿತ್ವ. ಅದನ್ನೇ ಈ ಸರ್ಕಾರ ಹರಾಜಿಗಿಟ್ಟಿದೆ ಅಂತ ಅವರು ಆಕ್ರೋಶವನ್ನ ಹೊರಹಾಕಿದ್ದು ಇಡೀ ಸದನದ ಗಮನ ಸೆಳೆಯಿತು. ಕಾಂಗ್ರೆಸ್ ಸರ್ಕಾರ ಹೆಣ್ಣು ಮಕ್ಕಳಿಗೆ ಬೆಲೆ ಕೊಡ್ತೀವಿ ಅಂತ ಬೊಬ್ಬೆ ಹೊಡೆಯುತ್ತೆ. ಆದ್ರೆ ಅವರದೇ ಸಚಿವರು ಈ ಹಿಂದೆ ಆಡಿದ ಆ ಹಸಿ ಹಸಿ ಮಾತುಗಳು ಇವತ್ತಿಗೂ ಮಾಸದ ಗಾಯದಂತೆ ಉಳಿದುಕೊಂಡಿದೆ ಅಂತ ಕಿಡಿಕಾರಿದ್ರು. ಗೆಳೆಯರೇ, ರಾಜಕೀಯ ಏನೇ ಇರ್ಲಿ, ಆದ್ರೆ ಹೆಣ್ಣಿನ ಅಸ್ತಿತ್ವದ ಜೊತೆ ಆಟವಾಡೋ ಮನಸ್ಥಿತಿಗೆ ಭಾರತಿ ಶೆಟ್ಟಿಯವರು ಕೊಟ್ಟಿರೋ ಈ ಏಟು ಮಾತ್ರ ನಿಜಕ್ಕೂ ನಡುಕ ಹುಟ್ಟಿಸುವಂತಿದೆ.
ಭಾರತಿ ಶೆಟ್ಟಿಯಿಂದ ಸದನ ಹಾಳಾಗಿದೆ ಅಂತ ಹೇಳೋದು ಬೇಡ. ಯಾಕೆಂದ್ರೆ ಎಲ್ಲಾ ತಪ್ಪುಗಳನ್ನು ಮಾಡಿ ಅದೊಂದು ಉಂಟಲ್ಲ, ಎಲ್ಲ ತಿಂದು ಪಕ್ಕದವರ ಮೂತಿಗೆ ಒದ್ದೇವಂತ. ಸೆಷನ್ ಪ್ರಾರಂಭದ ದಿನ ಎಲ್ಲಾ ತಪ್ಪುಗಳನ್ನು ಮಾಡಿ ಎಲ್ಲವನ್ನು ನಮ್ಮ ಮೇಲೆ ಹಾಕುವಂತದ್ದು ಕೆಲಸ ಆಗ್ತಾ ಇದೆ ಬಿಡಿ. ನಾನು ತಮ್ಮಲ್ಲಿ ವಿನಂತಿ ಮಾಡುದು ಸಭಾಪತಿಗಳೇ, ಈ ಸದನಕ್ಕೆ ನಾವು ಬಂದಿದ್ದೇವೆ. ಈ ದೇಶದಲ್ಲಿ ಒಂದು ಹೆಣ್ಮಕ್ಕಳಿಗೆ ಬಹಳ ದೊಡ್ಡ ಒಂದು ಸ್ಥಾನಮಾನವನ್ನು ಕೊಟ್ಟ ದೇಶ ಯಾವ್ದಾದ್ರೂ ಇದ್ರೆ ಭಾರತ ಅಂತ ನಾವು ಹೇಳ್ತೇವೆ.
ಈ ಸದನ ಪವಿತ್ರವಾದ ಸ್ಥಳ ಅಂತ ಕೂಡ ಹೇಳ್ತೇವೆ. ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋದಾಗ ಹೇಳ್ತಾರೆ, ಅಲ್ಲಿ ಒಬ್ಬ ಕೇಳ್ತಾನಂತೆ, ನಿಮ್ಮ ಅಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಯಾಕೆ ಕೈ ಕುಲುಕೊಲ್ಲ ಅಂತ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರಂತೆ, ನಿಮ್ಮ ಮಹಾರಾಣಿಯ ಕೈಯನ್ನು ನೀವು ಕುಲುಕ್ತೀರಾ ಅಂತ. ಇಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಕಳು ನಮ್ಮ ಮಹಾರಾಣಿಗಳು, ಅವರನ್ನು ಅಷ್ಟು ಗೌರವ ಕೊಟ್ಟಂತ ದೇಶ ಇದು. ಏನ್ ಮಾತಾಡಿದ್ರು ಸಭಾಪತಿಗಳೇ?
ಈಗ
ಸಭಾಪತಿಗಳೇ, ನಾನು ಮುಗಿಸ್ತೇನೆ, ನಂಗೆ ನನ್ಗೆ ಗೊತ್ತುಂಟು ನಂಗೆ ನ್ಯಾಯ ಸಿಗೋಲ್ಲ ಅಂತ. ನಾನು ಹೇಳೋದು ಇಷ್ಟೇ ಸಭಾಪತಿಗಳೇ, ಯಾರೇ ಆಗ್ಲಿ ಹೆಣ್ಮಕ್ಕಳಿಗೆ ನಾವು ಮಹಿಳಾ ದಿನಾಚರಣೆ ಬಂದಾಗ ನಾನೆಲ್ಲರಿಗೆ ಹೇಳೋದು, ಇದು ಪುರುಷ ಸಮಾಜ ಅಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ ಇದ್ರು, ಅವರಿದ್ರು, ಇವರಿದ್ರು, ಬಿಡಿ, ಇದೆಲ್ಲವನ್ನು ಹೇಳಿ ನಾವು ಒಂದು ಮಹಿಳೆಯರಿಗೆ ಉನ್ನತ ಸ್ಥಾನವನ್ನು ಕೊಟ್ಟಂತ ದೇಶ ಅಂತ ಹೇಳ್ತಾ ನಾವು ತಿರುಗುವವರು. ಇವತ್ತು ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ಯಾವಾಗಲೂ ಹೇಳಿಕೊಟ್ಟು, ಹೆಣ್ಣು ಮಕ್ಕಳು ಸುಂದರವಾಗಿ ಬರ್ತಾರೆ, ಚೆನ್ನಾಗಿ ಬರ್ತಾರೆ ಅಂತ ಹೇಳಿದ್ರೆ ಯಾರು ನಮ್ಮನ್ನು ನೋಡ್ಬೇಕಂತಲ್ಲ, ನಾನು ಆರೋಗ್ಯವಾಗಿದ್ದೇನೆ ಅನ್ನೋ ಸಂದೇಶವನ್ನ ಈ ಸಮಾಜಕ್ಕೆ ಕೊಡ್ಲಿಕ್ಕೋಸ್ಕರ ಅವಳು ಬರ್ತಾ ಇದ್ದಾಳೆ. ಆದ್ರಿಂದ ಇವತ್ತು ಸಭಾಪತಿಗಳೇ, ನಾವು ಈಗ ಹೆಣ್ಣತ್ರ ಹೆಣ್ಣು ಮಕ್ಕಳಿಗೆ ಅವರದೇ ಆದಂತ ಆಸ್ತಿ ಇದ್ರೆ ಅದು ಅವರ ಅವಳ ಒಂದು ಚರಿತ್ರೆ. ಹೆಣ್ಣು ಮಕ್ಕಳ ಎಲ್ಲ ಅಪ್ಪ ಕೊಟ್ಟಿರ್ಬೋದು, ಅಮ್ಮ ಕೊಟ್ಟಿರ್ಬೋದು, ಗಂಡ, ಮಕ್ಕಳು, ಆದ್ರೆ ಅವಳ ಹತ್ರ ಇರುವಂತದ್ದು ಯಾರು ಕೊಡದಂತ ಆಸ್ತಿ ಅಂದ್ರೆ ಅವಳದ್ದು ಪಾತಿವ್ರತ್ಯ. ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರಲ್ಲ ಇಲ್ಲಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರಲ್ಲ. ಏನ್ ಹೇಳಿದ್ರು ಒಬ್ಬ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಏನ ಒಬ್ಬರು ಸಚಿವರು ಹೇಳ್ತಾರೆ, ಈ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳಿಗೆ ಕೆಲಸ, ಗಂಡು ಮಕ್ಕಳಿಗೆ ಕೆಲಸ ಸಿಗ್ಬೇಕಾದ್ರೆ ಹಣ ಕೊಡ್ಬೇಕಂತೆ, ಹೆಣ್ಣು ಮಕ್ಕಳಿಗೆ ಕೆಲಸ ಸಿಗ್ಬೇಕಾದ್ರೆ ಮಂಚ ಹತ್ಬೇಕಂತ ಹೇಳಿದ್ರು. ಇದೇ ನಾಲ್ಗೆಯಲ್ಲಿ ಹೇಳ್ತಾರಲ್ಲ ಇವರು, ಇವರಿಗೆ ನಾಚಿಗೆ ಮಾನ. ನಾನು ನಿಮ್ಗೆ ಹೇಳಿಲ್ಲ, ಬೇರೆಯವ್ರಿಗೆ ಹೇಳಿಲ್ಲ.
ಇದನ್ನ ವಾಪಸ್ ತಗೊಳ್ಳಿ. ಅವರು ಏನ್ ಮಾತಾಡ್ತಾ ಇದ್ದಾರೆ?
ಅವ್ರು ಏನ್ ಮಾತಾಡ, ನಮ್ಮ ಸದನದಾಗಲ್ಲ,
ಅಲ್ಲ, ಈ ಇಂಥ ದೊಡ್ಡ ಸ- ಈ ಸದನದಲ್ಲಿ ಇಂಥ ಇನ್ನ ಮಾತು ಕೇಳಬೇಕಾ ನಾವು?
ಸಭಾಪತಿಗಳೇ, ಆಮೇಲೆ ಇವತ್ತು ಸಭಾಪತಿಗಳೇ
ನಮ್ಮ ಸದನ ಅಲ್ಲ, ನಮ್ಮ ಸದನದಲ್ಲ, ನಮ್ಮ
ಮಾನ್ಯ ಸಭಾಪತಿ ಅವರೇ, ಇದನ್ನೆಲ್ಲ ಖಂಡಿಸಿ ತೆಗ್ದಾಕಿ.
ಸಭಾಪತಿಗಳೇ
ಸದನದಲ್ಲ, ನಮ್ಮ ಸದನದಲ್ಲ, ನಮ್ಮ ಸದನದಲ್ಲ, ನಮ್ಮ
ನೀವು ಏನ್ ಮಾತಾಡ್ತಾ ಇದ್ದಾರೆ? ಆ ಇಡೀ ದೇಶಕ್ಕೆ ಹೇಳ್ತಾರೆ karanataka ರಾಜ್ಯ ಮಹಿಳೆಯರ ಪರ.
ಈ ಸದನದಲ್ಲಿ ಹೇಳಿಲ್ಲ
ಸದನದಲ್ಲ.
ಇಬ್ಬರು ಹೇಳ್ತಾ ಇದ್ದಾರೆ.
ನಾನು, ಈ ಸದನದಲ್ಲಿ ಹೇಳಿದ್ದಾರೆ ಅಂತ ಹೇಳಿಲ್ಲ, ಹೊರಗಡೆ ಹೇಳಿದ್ದಾರೆ,
ಇದೇನು ಹಿಂಗೆ ಹೇಳ್ತಾ ಇದ್ದಾರೆ ಇವರು?
ಹೊರಗಡೆ ಏನಾರು ಮಾಡ್ಲಿ, ನಮ್ಗೆ
ಆಯ್ತಾ? ಈ ಅದೇ ಈ ಸದನದ ಸಭಾಪತಿಗಳೇ, ಇವತ್ತು ಆ ಸಂಘಟನೆಯಲ್ಲಿ ಬೆಳೆದು ಬಂದವಳು ನಾನು. ಇವತ್ತು ಆ ಸಂಘಟನೆಯಿಂದ ಬಂದಂತ ನಾನು ಈ ಸಮಾಜಕ್ಕೆ ಏನಾದ್ರೂ ಒಳ್ಳೇದು ಕೆಲಸ ಮಾಡಿದ್ರೆ ಅದು ಶಿಕ್ಷಣ ಕೊಟ್ಟದನ್ನ ಆ ಸಂಘ ನನ್ಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನನ್ಗೆ ಶಿಕ್ಷಣ ಕೊಟ್ಟಿರುವುದು. ರಾಷ್ಟ್ರದೇವಗೆ ಪ್ರಾಣದೀವಿಗೆ ಸೇವೆಯಾಗಲಿ ನಾಡಿಗೆ ಅಂತ ಹೇಳಿ ಕಳಿಸಿದ ಸಂಘಟನೆ ಅದು.
ಆಯ್ತು
ನನ್ನ ಸಂಘಟನೆ ಬಗ್ಗೆ ಹೆಮ್ಮೆ ಇದೆ, ಅಲ್ಲಿ ಬೆಳೆದು ಬಂದಿದ್ದೇನೆ. ಇವತ್ತು ನಾನು ಒಳ್ಳೆ ಮಾಡುವ ಕೆಲಸ ಎಲ್ಲ ಅದಕ್ಕೆ ಮಾಡ್ಬೋದು.
ಸರಿ, ಈಗ ಏನ್ ಮಾಡ್ಬೇಕಂತೀರಿ? ಈಗ ನಿಮ್ದು ಏನ್ ಹೇಳ್ಬೇಕು?
ಒಂದು ಮಾತಿದೆ, ಕತ್ತೆಗೆ ಏನು ಗೊತ್ತು ಕಸ್ತೂರಿಯ ಪರಿಮಳ ಅಂತ.
ಈಗ ನಿಮ್ಗೆ ಏನ್ ಮಾಡ್ಬೇಕು?
ಆರ್ ಎಸ್ ಎಸ್ ಅಂದ್ರೆ ಸಭಾಪತಿಗಳ ಒಂದು ಲಡ್ಡು ಇದ್ದಂಗೆ, ಯಾವ ಭಾಗದಲ್ಲಿ ತಿಂದ್ರು ರುಚಿಯಾಗಿರ್ತದೆ ಅದು, ಸಿಹಿಯಾಗಿ ಕೈ ಇರುವುದಿಲ್ಲ.
ಈಗ ನೀವ್ ಏನ್ ಹೇಳ್ಬೇಕು ಹೇಳಿ, ಏನ್ ಮಾಡ್ಬೇಕು,
ಇವತ್ತು ಎಲ್ಲಾ ಕೆಲ ಆ ಸಂಘಟನೆಯಲ್ಲಿ ಬಂದಿದ್ದೇನೆ ಸರ್ ನಾನು.
ಏನ್ ಮಾಡ್ಬೇಕು ಅದನ್ನ ಹೇಳ್ತಿರ್ಲ.
ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ ಆ ಸಂಘಟನೆ ನನ್ಗೆ ಹೇಳಿಕೊಟ್ಟಿದೆ.
ನೀವೆಲ್ಲಾರು ಬರ್ರಿ, ಈಗ ನೀವು ನಾ ಏನ್ ಆಗ್ಬೇಕು ನಿಮ್ಗೆ?
ಎಲ್ಲಿ ಸಭಾಪತಿಗಳೇ, ಇವತ್ತು ಇವತ್ತು ಯಾವ ಹೆಣ್ಣು ಮಕ್ಕಳನ್ನು ಅವ್ರು ಬಿಟ್ಟಿಲ್ಲ ಅಂತ ಹೇಳಿದ್ರು. ಸಭಾ ಎಲ್ಲಿ
ಕಡತ್ನ ತೆಗೆದಾಗ ಮುಗ್ದೈತೆ ಅದೆಲ್ಲ, ಅದೆಲ್ಲ ಕಡತ್ನ ತೆಗೆದಾಗೈತೆ ಅದು ಆಗ್ಲೇ ಆಗಿದೆ.
ಬೇಡ ಸರ್, ಕಡತದಲ್ಲಿ ಇರ್ಲಿ, ಅವರು ಮಾಡಿದ ಹಿರಿತನ ಎಲ್ರಿಗೂ ಗೊತ್ತಾಗ್ಬೇಕು.
ಇಲ್ಲಿಲ್ಲ ತೆಗೆದಾಗಿದೆ, ತೆಗೆದಾಗಿದೆ, ತೆಗೆದ ಬೇಡ ಬೇಡ ಅದು ಮಾತಾಡೋದಿಲ್ಲ.
ಸಭಾಪತಿಗಳೇ, ನಾನು ಮತ್ತೆ ಹೇಳ್ತಾ ಇದ್ದೀನಿ,
ಇಂಥ ಒಂದು ಹೆಣ್ಣು
ಅಲ್ಲಲ್ಲ ಮುಗಿದಿದೆ,
ನಾವೇನ್ ಪತ್ರ ಪತ್ರ ಕೊಟ್ಟಿದ್ದೀವಿ,
ಮಕ್ಕಳಿಗೆ ಗೌರವ ಕೊಡದಂತ ಸರ್ಕಾರ
ಅದನ್ನ ಮುಗಿಸಿದೀನಿ
ಅದನ್ನ ತಾವು ರೂಲಿಂಗ್ ಕೊಡ್ಬೇಕು. ನಾವು
ಕಾನೂನು ಸಚಿವರ ಹತ್ರ ವಿನಂತಿ ಮಾಡಿದೆ.
ಇವರೇ, ಅದನ್ನ ಮುಗಿಸಿದೀನಿ ಬಿಡಿ.
ಅದೇನು ಎಲ್ಲೆಲ್ಲ ಹೋಗ್ತಾ ಇದೆ, ಇದು ಬೇರೆ ಕಡೆ ಹೋಗ್ತಾ ಇದೆ.
ಇಲ್ಲ ಅದು ಮುಗಿದಿದೆ, ಎಲ್ಲ ಮುಗಿದಿದೆ ಅದು.
ಬೇರೆ ಕಡೆ ನಿಮ್ಗೆ
ಹೌದು
ಮಾನ್ಯ
ಎಲ್ಲ ಕಾಣೋದು ಬೇರೆ ಕಡೆ
ಭಾರತಿ
ಸಭಾಪತಿಗಳೇ, ಯಾವ್ದು ಮುಗ್ದಿದೆ
ಹೋಗಿದೆ.
ಭಾರತಿ ಅದೆಲ್ಲ ಮುಗಿದಿದೆ ಅಮ್ಮ,
ಸಭಾಪತಿಗಳೇ,
ಸರ್?
ಮುಗಿದಿದೆ.
ಕಾನೂನು ಸಚಿವರ ಹತ್ರನೂ ವಿನಂತಿ ಮಾಡಿದ್ದೇನೆ,
ಕ್ರಿಯಾಲೋಪ ಕ್ರಿಯಾಲೋಪ ನೋಟಿಸ್ಗೆ
ಏನ್ ಮುಗಿದಿದೆ ರೀ, ಅದು ಮೊನ್ನೆ ಮುಗಿದಿದೆ.
ವಿನಂತಿ ಮಾಡಿದ್ದೇನೆ.
ಕ್ರಿಯಾಲೋಪ ಮಾನ್ಯ ಸಭ
ಅದಲ್ಲ ಸರ್, ಇವತ್ತು ಬೆಳಿಗ್ಗೆ ಕೊಟ್ಟ ನಾನು ಬೆಳಿಗ್ಗೆ ಕೊಟ್ಟಿದ್ದ ನೋಟಿಸ್ ನೇಮ್ ನೇಮ್ ಮಾಡ್ಬೇಕಂತ
ಸಭಾಪತಿಗಳೇ,
ಆಯ್ತು ಮಾಡ್ತೀನಿ, ಕೊಡ್ರಿ ಕೊಡಿ ನೋಟ್ಸ್ ಕೊಡಿ
ಮೊನ್ನೆ ಮುಗ್ದ ನಂತರನು ಸಭಾಪತಿಗಳೇ ಮೊನ್ನೆ ಮುಗ್ದ ನಂತರನು
ಮಾನ್ಯ ಸಭಾಪತಿಗಳೇ, ಕ್ರಿಯಾಲೋಪ
ಇದೆ
ನಾನು ವಿಷಾದ ವ್ಯಕ್ತಪಡಿಸಿದ್ದು ಇಲ್ಲಿ ಹೇಳಿದವರನ್ನು
ಕ್ರಿಯಾಲೋಪ ಮಾನ್ಯ ಸಭಾಪತಿಗಳೇ,
ಇದೆ ಇದೆ.
ಕೇಳಿ ಅಂತ.
ಕೊಡಮ್ಮ.
ಪಾಯಿಂಟ್ ಆಫ್ ಆರ್ಡರ್
ನನ್ನ ಮನಸ್ಸಿಗೆ
ಓದಿಲ್ಲ ಮತ್ತೆ
ಕ್ರಿಯಾಲೋಪ.
ನೋವಾಗಿದೆ, ನನ್ಗೆ ಈ ಸದನ ಅವಮಾನ ಮಾಡಿದೆ.
ಹೊಲ್ದಾಗ ಓದ್ಬೋದ, ಹೊಲ್ದಾಗ ಓದ್ಬೋದ?
ಆದ್ರಿಂದ ನಾನು ದಯಮಾಡಿ ಸಭಾತ್ಯಾಗವನ್ನು ಮಾಡ್ತಾ ಇದ್ದೇನೆ ಸಭಾಪತಿಗಳೇ.
ಅವು ಇಲ್ಲ, ಅವು ಇಲ್ಲಲ್ಲ, ಮತ್ತೆ ಹೆಂಗೆ ಮಾಡ್ಬೇಕು
ಇಲ್ಲಿ ಆಗುವಂಥ ಅಗೌರವ, ಹೆಣ್ಣು ಮಕ್ಕಳ ಬಗ್ಗೆ ಆಗುವಂಥ ಅಗೌರವ ತೀರ್ಮಾನಗಳ ಬಗ್ಗೆ ಕೂಡ ಪ್ರಶ್ನೆ ಮಾಡಿ ಅವರು ಸಭಾತ್ಯಾಗ ಮಾಡುವಂಥದ್ದು ಇದು ನಮ್ಮ ಸಭೆಗೆ ಶೋಭೆ ತರುವಂಥದ್ದಲ್ಲ.
ಮಾಡಲಿ ನಾನು. ನನ್ಗೆ ನೋಡೋಕೆ ಟೈಮ್ ಬಿಡ್ತಿರಲಿಲ್ಲ, ಅದನ್ನ ನೋಡ್ಬೇಕಲ್ಲ, ನಾನು ನೋಡ್ಬೇಕಿಲ್ಲ.
ನಾನು ಹೇಳೋ ಮಾನ್ಯ ಮಾನ್ಯ ಸಭಾಪತಿಗಳು, ನಾವು ಹೇಳುವಂಥದ್ದು ಅವ್ರಿಗೆ ಆದಂಥ ನೋವು ತೋರ್ಪಡಿಸುವಂಥ ಕೆಲಸ ಮಾಡ್ತಾಯಿದ್ರು.
ಒಪ್ಪಿದೆ, ಆಯ್ತು
ಏನಾದರೂ ಅಂದು ಕ್ಷಮೆ ಕೋರಿ ಎಲ್ಲದಕ್ಕೂ ಆಗುತ್ತಾ? ಅದಕ್ಕೆ ಕಳ್ತನ ಮಾಡಿ, ನಾನು ಕಳ್ತನ ಮಾಡಿದ್ದು ವಾದ ವಾಪಸ್ ಕೊಟ್ಟಿದ್ದೇನೆ, ಅದ ಆ ಕಳ್ತನ ಮುಗಿತಾ ಕ್ಷಮೆಗಾರ ಇರ್ತದ.
ತಡೀರಿ ಒಂದು ನಿಮಿಷ. ಈಗ ನೋಡಿ,
ವಿಷಾದಕ್ಕೆ ವ್ಯಕ್ತ ಮಾಡುವಂಥ ಸಂದರ್ಭಗಳವು ಮಾತಾಡಿದಂಥದ್ದು.
ಅವರು ವಿಷಾದವನ್ನು ವ್ಯಕ್ತಪಡಿಸ್ಯಾರ.
ನಮ್ಮ ಮಾನ್ಯ ಮಾನ್ಯ ಸಭಾಪತಿಗಳು, ನಾನು ಹೇಳ್ತಾ ಇರುವಂಥದ್ದು ಇಂಡಿಯನ್ ಪೀನಲ್ ಕೋಡ್ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಪ್ರಾರಂಭ ಆದಂಥದ್ದು, ಹಾಕಿದಂಥದ್ದು, ಲಾರ್ಡ್ ಮೆಕಾಲೆ ಬರೆದಂಥದ್ದು. ಆ ಬರೆದಂಥ ಪೀನಲ್ ಕೋಡು ಅದರ ಗ್ರಾವಿಟಿ ಆಫ್ the offence, ಯಾವ್ಯಾವುದಕ್ಕೆ ಯಾವ ಶಿಕ್ಷೆ, ಮರಣದಂಡೆಗೆ ಒದಿಸುವಂಥದ್ದು ಯಾವ ಕಾರ್ಯಕ್ರಮಕ್ಕೆ, ಇವೆಲ್ಲದಕ್ಕೂ ಇದೆ. ಬೈದದ್ದಕ್ಕೂ ಇದೆ, ಅದಕ್ಕೆ ಹಣ ಅಪಹರಣೆ ಮಾಡಿದ್ದಕ್ಕೂ ಇದೆ, ಆಸ್ತಿ ಅಪಹರಣ ಮಾಡಿದ್ದಕ್ಕೆ ಬೇರೆ ಬೇರೆ.
ಇಲ್ಲಿ ಏನಾಗೈತೆ ಅಂತ ಆಗಿದೆ.
ನಾನು ಹೇಳ್ತಾ ಇರುವಂಥದ್ದು ಯಾವುದಾದ್ರೂ ಒಂದು ಮಾನಸಿಕವಾಗಿ ನೋವು, ಮಾನಸಿಕವಾಗಿ ವೇದನೆ ಆಗುವಂಥ ಒಂದು ಘಟನೆಗಳಾದ್ರೆ ಅದಕ್ಕೆ ಶಿಕ್ಷಾರ್ಹ ಅಪರಾಧ ಅಲ್ಲ.
ಅಲ್ಲಿ ಏನ್ ಹೇಳ್ತೀರಿ ನೀವು? ಒಪ್ತೀನಿ ನಾನು.
ಇಲ್ಲಿ ಮಾನ್ಯ ಸದಸ್ಯ, ಗೌರವಾನ್ವಿತ ಸದಸ್ಯರು ಕೂತಿದ್ದೀವಿ
ಅಲ್ಲಲ್ಲ ನೋಡೋಣ. ಅವ್ರು ನೋಡಿ, bharati shetty ಅವ್ರು ಹೇಳಿದ್ದನ್ನ ಒಂದ್ ನಿಮಿಷ ತಡ್ರಿ.
ತಾವು
bharati shetty ಅವ್ರು ಹೇಳಿದ್ದನ್ನ ನಾನು ಕಡತಲ್ಲಿ ನೋಡ್ತೀನಿ. ನೋಡಿ ನಂತರ ನಮ್ಗೆ ಏನ್ ನಮ್ಮ ಪರ್ವಿ ಆಫ್ this house ಏನ್ ಮಾಡ್ಬೇಕಾದ್ರೆ ಮಾಡ್ತೀನಿ.
ವಿಷಾದ ವ್ಯಕ್ತ ಮಾಡಿದ್ರೆ ಮುಗಿತಾ ಇದು.
ನಮ್ಮ ಹೊರಗೆ ನಾವು ಸಂಬಂಧ ಇಲ್ರಿ.
ಮಾತಾ ಯಾವ್ದಕ್ಕೂ ವಿಷಾದ ವ್ಯಕ್ತ ಮಾಡ್ಬೇಕು, ಯಾವ್ದಕ್ಕೂ ಮಾಡಬಾರ್ದು.
ನೋಡಿ ಒಂದ್ ನಿಮಿಷ
ಹೆಣ್ಮಕ್ಳ ಮಾನ ಮರ್ಯಾದೆಗೆ ಅಪಮಾನ ಆಗುವಂತ ಒಂದು ರೀತಿ ಮಾತಾಡಿದ್ರೆ ಅದಕ್ಕೂ ಅದೇ ಶಿಕ್ಷಣ.
ಒಂದ್ ನೋಡಿ,
ವಿಷಾದ ವ್ಯಕ್ತ ಮಾಡಿದ್ರೆ ಮುಗಿತಾ ಅದಕ್ಕೆ.
ಅಲ್ಲಲ್ಲ ಮತ್ತೇನ್ ಮಾಡಂತೀರಿ ಈಗ?
ಮಾನ್ಯ ಸಭಾಪತಿಗಳೇ, ನಾನು ನಾ ಮಾನ್ಯ ಸಭಾ
ಏನ್ ಮಾಡ್ಬೇಕು ಹೇಳಿ. ನೋಡಿ, ಅವ್ರು ಹೇಳಿದಾರ ನೋಡಿ, ಕೇಳಿಲ್ಲಿ ಸಲೀಂ ಅಹಮದರು ಮಾನ್ಯ ಸಭಾಪತಿಯವರು ಆ ರೀತಿ ಆದೇಶ ಮಾಡಿದ್ದಾರೆ, ಈ ರೀತಿ ವಿಷಾದ ವ್ಯಕ್ತಪಡಿಸಬೇಕೆಂದು ಕೇಳಿದರು, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸುತ್ತಿದ್ದೇನೆ ಅಂತ ಹೇಳ್ಯಾರ. ವಿಷಾದ ವ್ಯಕ್ತಪಡಿಸಿ ಯಾರೇ ಹೇಳ್ಯಾರ ಹೇಳಿದ್ರ ಅಂತ ಹೇಳಿರಿ, ಅವ್ರ ಮಾತಿಗೆ ಗೌರವ ಕೊಟ್ಟನಂತ ಅರ್ಥ.
ಇದಕ್ಕೆ ಹೇಳ್ತಾ ಇಲ್ಲ, ಮಾನ್ಯ ಈ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ಮತ್ತೆ ಯಾವುದು ಕೇಳ್ತೀರಿ?
ಅವರು ಮಾತಾಡ್ತಾ ಇದ್ದೊಂದು ಬೇರೆ ವಿಷಯ, ಹೊರಗಡೆ ಅಲ್ಲ.
ಹೊರಗಡೆದು ನಾ ಏನ್ ಮಾಡ್ಲಿ?
ಮಾನ್ಯ ಸಭಾಪತಿಗಳೇ,
ಹೌದು, ಹೊರಗಡೆ ರೀ, ಹೊರಗಡೆ
ಸಭಾಧ್ಯಕ್ಷರೇ, ಸಭಾಪತಿಗಳ ಕರ್ತದಿಂದ ತಾವು ತೆಗ್ದಿದ್ದೀರಿ, ಅದ್ರ ಮೇಲೆ ತಿರ್ಗಾ
ಹೊರಗಡೆ ಮಾತಾಡಿದ ಬಗ್ಗೆ ಮಾತಾಡ್ತಾ ಇರುವಂತದ್ದು.
ಆಯ್ತು, ಆಗಿದೆ, ಡಿಸ್ಕಸ್ ಮಾಡಕ್ ಬರೋದಿಲ್ಲ.
ಬಗ್ಗೆ ನಾನು ನಾನು ಮಾತಾಡ್ತಾ ಇರುವಂತದ್ದು ಹೊರಗಡೆ
ಸಭಾಪತಿಗಳೇ,
ಬೇಕಾದ್ರೆ ಅದ್ರ ಬಗ್ಗೆ ಚರ್ಚೆ ಆಗ್ಲಿ.
ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ ನಾನು.
ಇಲ್ಲ ಇಲ್ಲ ಇಲ್ಲ, ಈಗ ಆಯ್ತು ರೀ, ಅದನ್ನ
ಹೊರಗಡೆ ಆದ ಬಗ್ಗೆ ಅವರು ಸಭಾತ್ಯಾಗ ಮಾಡಲಿಲ್ಲ.
ಸಭಾಪತಿಗಳೇ,
ಆಯ್ತು ರೀ, ಆಯ್ತು ಆಯ್ತು ಆಯ್ತು
ಇಲ್ಲಿ ಆದಂತ ಮಾನಸಿಕ ಹಿಂಸೆ ಇಲ್ಲಿವರೆಗೆ ಅವ್ರಿಗೆ ಆಗ್ತಾ ಇದ್ದದಕ್ಕೆ ಸಭಾತ್ಯಾಗ ಮಾಡುವುದು.
ಅದ್ರ ಬಗ್ಗೆ ಅದ್ರ ಬಗ್ಗೆ ಅದ್ರ ಬಗ್ಗೆ ತಮ್ಮ ತಾವೇ ಕೂತಿದ್ರಿ ಪೀಠದಲ್ಲಿ ಎಲ್ಲಾ ಚರ್ಚೆಯಾಗಿ ಅದಕ್ಕೊಂದು ಇತಿಶ್ರೀ ಆಲ್ರೆಡಿ ಆಗಿದೆ. ಅವ್ರು ವಿಷಾದ ವ್ಯಕ್ತಪಡಿಸೋರೆ, ನೀವು ಕಡ್ತಿಂದ ತೆಗೆದಿದ್ರೆ ಮುಗಿದೋಗಿರೋ ಕತೆ.
ಆಗಿದೆ, ಹೇಳಿದ್ ನಾನು.
ಅವತ್ತಿನಿಂದ ಇಲ್ಲದೆ ಇರುವಂತ ನೋವು ಈಗ ಬಂದ್ಬಿಡ್ತಾ
ಅದೇನೋ ಬರ್ಲಿ, ಮುಗಿದ ವಿಷಯ ಮುಗಿದ ವಿಷಯ ನಾ ಚರ್ಚೆ ಮಾಡೋದಿಲ್ರಿ,
ಅಲ್ವಾ? ಕರೆಕ್ಟ್ ಅಲ್ಲ, ಮುಗ್ದಿದೆಯಲ್ಲ, ನಾನು ಹೇಳಿ ಮುಂದಕ್ಕೆ ಹೋಗ್ಬೇಕಲ್ಲ ಇವರು. ಬೇರೆ ವಿಷಯ ಇಟ್ಕೊಂಡು ಮಾತಾಡ್ಲಿ, ಬೇರೆ ವಿಷಯ ಚರ್ಚೆ ಮಾಡ್ಲಿ, ಬೇಡ ಅನ್ನಲ್ಲ ನಾನು. ಆದ್ರೆ ಮುಗ್ದೋಗಿರೋ ಕತೆಗೆ
ಆ
ಬೇಡ ಅಂತ ಹೇಳ್ದೆ ನಾನು.
ಮತ್ತೆ ಹೇಗೆ ಅದನ್ನ ತಗೊಂಡು ಏನ್ ಪ್ರತಿ ದಿನ ಇದೇ ಆಗಿದೆ ನಮ್ಗೆ, ಪ್ರತಿ ದಿನ ಇದೇ ಆಗಿದೆ
ಮಾನ್ಯ ಸಭಾಪತಿಗಳೇ, ಆ ನೋವು ನಿರಂತರ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ. ಮಾನ್ಯ ಸದಸ್ಯರನ್ನು
ಒಂದ್ ನಿಮಿಷ ತಡ್ರಿ ಪುಟ್ಟಣ್ಣ,
ಅಲ್ಲ.
ನಿರಂತರವಾಗಿ ಆ ಆ ಅಪಮಾನ ಅವ್ರು ಆಗ್ತಾನೆ ಇದೆ.
ಏನ ಮನೆ ಅಧ್ಯಕ್ಷರೇ, ಯಾವ್ದಕ್ಕಾರ ಯಾವ್ದ್ರ ಬಗ್ಗೆ ಚರ್ಚೆ ಆಗಿದೆ ಈ ಸದನದಲ್ಲಿ?
ನಿರಂತರವಾಗಿ ಮಾತಾಡುವಂಥದ್ದು ನಾನು ನೋಡ್ತಾ ಇದ್ದೀನಿ.
ಈ ಸಲ ಈ ಅಧಿವೇಶನದಲ್ಲಿ ಯಾವುದೇ ವಿಷಯದ ಮೇಲೆ ಚರ್ಚೆ ಆಗಿದೆಯಾ?
ನಿರಂತರವಾಗಿ ಮಾತಾಡ್ತಾ ಇರೋದನ್ನು ನೋಡ್ತಾ ಇದ್ದೇನೆ ನಾನು.
ಯಾವ ಸಬ್ಜೆಕ್ಟ್ ಮೇಲೆ, ಯಾವ ಸದಸ್ಯರು ತೆಗೆದಂತ ವಿಷಯದ ಮೇಲೆ ಚರ್ಚೆ ಆಗಿದೆ ಹೇಳಿ?
ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಕೊಡಿ ಪೂಜಾರ ಅವ್ರೆ, ಒಂದ್ ನಿಮಿಷ ತಡೀರಿ.
ಸುಮ್ಮನೆ ಗಾಳಿ ಗುಂಡೊಡಿಯೋದು.
ನೀವೇನ್ ಹೇಳ್ಬೇಕಂತೀರಿ ಪೂಜಾರ ಅವ್ರೆ? ಒಂದ್ ನಿಮಿಷ ಯಾರು ಮಾತಾಡ್ಬೇಡ್ರಿ.
ಈಗ ಬಂದಂಥ ವಿಷಯ ಮಾನ್ಯ ಸ ಸದಸ್ಯರಂತ ನಜೀರ್ ಅಹ್ಮದ್ ಅವರು ಮಾತಾಡಿದಂಥದ್ದು, ಮಾನ್ಯ ಸದಸ್ಯರಂತ ಸಿ ಟಿ ರವಿಯವರು ಮಾತಾಡಿದಂಥ ವಿಷಯಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು ಇಲ್ಲಿವರೆಗೆ.
ಹೇಳಿದ್ರು ಅವರು.
ಆದರೆ ಇವರು ಆ ವಿಷಯ ಇದೆ, ನೀವು ಮುಗಿಸಿದ್ರು ಒಂದು ಕಡೆ, ಒಂದು ಸೈಡ್ ಅವರು ಕ್ಷಮಾಪಣೆ ಕೇಳಿ ವಿಷಾದ ವ್ಯಕ್ತ ಮಾಡಿದ್ರು, ಒಂದು ಕಡೆ ಕ್ಲೋಸ್ ಮಾಡಿದ್ರಿ ಅಂತ ಅನ್ನುವಂಥ ತಾವು ತೀರ್ಮಾನ ಕೊಟ್ಟರು. ಈ ಕಡೆ ಇನ್ನೂ ನೀವು ವಿಷಾದ ವ್ಯಕ್ತ ಮಾಡುವಂಥ ತೀರ್ಮಾನಕ್ಕೆ ಇನ್ನೂ ಅದು ಚರ್ಚೆಯೊಳಗೆ ಮುಂದುವರಿತಾ ಇರುವಂಥ ಭಾಗ.
ಹ್ಮ್
ಈ ವಿಷಯ ಇಷ್ಟರ ಮಟ್ಟಿಗೆ ಇದ ಎಳ್ತಾ ಹೋಗಿದ್ದು. ಆದರೆ ಅವ್ರು ಮಾತಾಡಿದ್ದು ಸರಳವಾಗಿ ಮಾತಾಡಿಬಿಟ್ರು, ಅವರು ಸರಳವಾಗಿ ಮಾತಾಡಿಬಿಟ್ರು ಆ ಕಡೆ ಸದಸ್ಯರು. ಈ ಕಡೆ ಮಾತಾಡ್ತಾ ಕೇಳ್ತಾರೆ, ಈ ಕಡೆ ಸದಸ್ಯರು ತಮ್ಮತ್ತ ತಮ್ಮ ಪೀಠಕ್ಕೆ ಅನುಮೋದನೆ ಮಾಡಿ ಇದನ್ನ
ತಡಿ ತಡಿ, ಒಂದ್ ನಿಮಿಷ ತಡ್ರಿ.
ಸಭಾಪತಿಗಳೇ, ನಮ್ ಕಡೆ ಒಂದ್ ಸ್ವಲ್ಪ ನೋಡಿ.
ತಾವು ಪರಾಮರ್ಶೆ ಮಾಡಿ ಅಂತ ಹೇಳಿದ್ರು. ಅವರು ತಾವು ಪರಾಮರ್ಶೆ ಮಾಡ್ಬೇಕನ್ನುವಂಥ ವಿನಂತಿ ಮಾಡಿದಂಥದ್ದು ಈ ಕಡೆ ಇದ್ದಂಥದ್ದು.
ಅದೇ ರೀ,
ನ್ಯಾಯ ಸಿಗಲಿಲ್ಲ ಇಲ್ಲಿವರೆಗೂ, ನ್ಯಾಯಪೀಠದಿಂದ ಸಿಗುವಂಥದ್ದು ಆಗಲಿಲ್ಲ.
ಏನು
ಅದಕ್ಕೆ ಅವ್ರು ಮೊನ್ನೆ ಒಂದು ಹಿಂದೆ ಸರಿ ಮೊನ್ನೆ ನಾನು ಮಾತಾ
ಬಗ್ಗೆ ಈ ರೀತಿ ಆಪಾದನೆ ಮಾಡ್ತಕ್ಕಂಥ ಏನಿದೆ ಈ ಹಿರಿಯ ಸದಸ್ಯರಿಗೆ ಶೋಭೆ ತರೋದಿಲ್ಲ.
ಮೊನ್ನೆ
ನಿಮ್ಗೆ ಹೇಳ್ತೀನಿ, ಪೀಠ ಪೀಠದ ಬಗ್ಗೆ ಏನ್ ಪ್ರಶ್ನೆ ಮಾಡ್ತೀರಿ ನೀವು?
ಮೊನ್ನೆ ಮೊನ್ನೆ ಮಾತಾಡಿ ಮೊನ್ನೆ ಮಾತಾಡಿದಂತಹ ವಿಷಯದ ಬಗ್ಗೆ
ಅಲ್ಲಲ್ಲ, ಅವ್ರು ಅವ್ರು ಮಾತಾಡಿದ್ದು ಅವ್ರು ಕೇಳಿದ್ದಾರೆ,
ಅಲ್ರಿ,
ಕ್ಷಮಾಪಣೆ ಕೇಳುವಂತ ವಿಷಾದ ವ್ಯಕ್ತ
ಅವ್ರು ಮಾತಾಡಿದ್ದನ್ನ
ಬಿಡಿ ಬಿಡಿ,
ಮಾಡುವಂಥದ್ದು ಕೂಡ ಆಗ್ಲಿಲ್ಲ.
ಅವ್ರು ಕೇಳಿದ್ದಾರೆ.
ಅದೆಲ್ಲ ಮುಗಿದ ವಿಷಯ
ಅದಕ್ಕೆ ಹೆಂಗ್
ಮೊನ್ನೆ ಅವ್ರು
ಬಿಡಿ,
ಪ್ರತಿಕ್ರಿಯಿಸ್ಬೇಕು ಪ್ರತಿಕ್ರಿಯಿಸ್ತಾರೆ.
ಮಾತಾಡಿದಂಥದ್ದು ವಿಷಯ ವಿಷಾದ ವ್ಯಕ್ತ ಮಾಡುವಂಥದ್ದು ಕೂಡ ಆಗ್ಲಿಲ್ಲ.
ಆ ಮುಗಿದು ಹೋದ ವಿಷಯನ ಇವತ್ತು ಎತ್ತಿ ರಾಜಕಾರಣ ಮಾಡ್ತೀರಿ.
ವಿಷಾದ ವ್ಯಕ್ತ ಮಾಡುವಂಥದ್ದು ಕೂಡ ಆಗ್ಲಿಲ್ಲ. ಮೊನ್ನೆ ಮಾತಾಡಿದಂಥದ್ದು ವಿಷಾದ ವ್ಯಕ್ತ ಮಾಡುವಂಥದ್ದು ಕೂಡ ಆಗ್ಲಿಲ್ಲ. ಅದ್ರ ಬಗ್ಗೆ ಮನಸ್ಸು ನೊಂದಿದೆ.
ಅದೆಲ್ಲ ಮುಗಿದ ವಿಷಯ ರೀ ಪೂಜಾರ. ಆಯ್ತು, ಈಗ ಅವ್ರು ಹೊರಗೆ ಏನಾಗೈತೆ ಅಂದ್ರು, ಹೇಳಿದ್ರು ಹೇಳಿದ್ರು ನೋಡ್ತೀನಿ ನಾನು ಅದನ್ನ ನೋಡಿ ವಿಚಾರ ಮಾಡ್ತೀನಿ. ವಿಚಾರ ಮಾಡಿ ಅದಕ್ಕೆ ಏನು ಸಂಬಂಧಪಟ್ಟ ನಮ್ಮ ಸದನಕ್ಕಿದ್ರೆ ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ.